ಬಿಲ್ಪತ್ರೆ ಎಲೆನ ಶಿವನ್ಗೆ ಇಷ್ಟ ಅಂದ್ಬಿಟ್ಟು ಮೈಸೂರಿಂದ ತಗೊಂಡ್ಬಂದಿದ್ವಿ. ಮರಕ್ಕೋ ಕಿತ್ಕೊಂಡ್ಬಂದಿದ್ದು ಕೂಡ ವಿಡಿಯೋ ಹಾಕಿದ್ದೆ ನಾನು. ಆ್ಯಕ್ಚುಲಿ ಇದನ್ನ ದೇವಸ್ಥಾನಕ್ಕೆ ತಗೊಂಡು ತಲುಪಿಸಿದ್ದೀನಿ. ಅವರು ಅಲ್ಲಿಂದ ಪ್ರಸಾದ ಅಂದ್ಬಿಟ್ಟು ತೀರ್ಥನೂ ಕೊಟ್ಟಿದ್ದಾರೆ, ಮತ್ತೆ ಅಕ್ಕಿ ಕಾಳು ಕೊಟ್ಟಿದ್ದಾರೆ. ಒಳ್ಳೇದಾಗ್ಲಿ ಅಂದ್ಬಿಟ್ಟು ಅಂತ.
ಫೈನಲಿ ಅಮರ್ನಾಥ್ ಯಾತ್ರೆ ಕಂಪ್ಲೀಟ್ ಆಯಿತು. ಫೋಟೋಸ್ಗೆ ಒಂದು ಪೂಜೆ ಮಾಡಿಕೊಡಿ ಅಂತೇಳಿ ಒಂದು ಪೂಜೆ ಮುಗಿಸಿ, ಅಕ್ಟೋಬರ್ 11ನೇ ತಾರೀಕು ಮಾರ್ಟಿನ್ ಮೂವಿ ರಿಲೀಸ್ ಆಗ್ತಾ ಇದೆ. ತುಂಬ ಜನ ಸಪೋರ್ಟ್ ಮಾಡಿದ್ರು ನಮಗೆ. ಯಾಕಂದರೆ ಕನ್ನಡ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಅನ್ನೋ ಒಂದು ಬೋರ್ಡ್ ಮಾಡಿಸಿದ್ವಿ.
मैं आता मैं कभी लोगों से करता हूँ, क्या बात है इसमें?
ನೋಡಿ ತುಂಬ ಖುಷಿಯಾದರು. ತುಂಬ ಜನ ಕೇಳಿದ್ರು ಯಾರು ಹೇಗೆ ಅಂದ್ಬಿಟ್ಟು ಅಂತ. ಅವ್ರಿಗೆಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡಿದ್ವಿ. ಮಿಲ್ಟ್ರಿಯವರು ಕೂಡ ತುಂಬ ಸಪೋರ್ಟ್ ಮಾಡಿ ನಮಗೊಂದು ಈ ಫೋಟೋ ರಿವ್ಯೂ ಮಾಡಿಕೊಡೋಕ್ಕೆ ಅನುಮತಿ ಕೊಟ್ಟರು. ಸೊ ಬೇರೆ ಈ ಥರದ್ದೆಲ್ಲ ಫೋಟೋಸ್ಗಳನ್ನ ರಿವ್ಯೂ ಮಾಡೋದಕ್ಕೆ ಚಾನ್ಸಸ್ ಇಲ್ಲವಂತೆ ಅಲ್ಲಿ. ಸೊ ನಮಗೆ ಅದೊಂದು ಚಾನ್ಸ್ ಸಿಕ್ತು. ಸೊ ಫೈನಲಿ ಅಮರ್ನಾಥ್ ಯಾತ್ರನ ಕಂಪ್ಲೀಟ್ ಮಾಡೋದಕ್ಕೆ ಓವರಾಲ್ ಬಜೆಟ್ ಎಷ್ಟಾಗುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ ಕಮೆಂಟ್ಸ್ ಮುಖಾಂತರ. ಸೊ ಅವ್ರುಗಳಿಗೆ ಅಂತಲೇ ನಾನು ಈ ಬಜೆಟ್ನ ರಿವ್ಯೂ ಮಾಡ್ತಾಯಿದ್ದೀನಿ. ಸೊ ನಮಗೆ ಓವರಾಲ್ ಕಾಸ್ಟಿಂಗ್ ಆಗಿದ್ದು ಜಸ್ಟ್ ನಮಗೆ 50,000 ರುಪಿ. ಇದು ಸ್ಟೇಯಿಂಗು, ಫುಡ್ಡು ಮತ್ತು ಟ್ರಾವೆಲಿಂಗ್ ಎಕ್ಸ್ಪೆನ್ಸು ಟೋಟಲಿ ನಮಗೆ ಅಪ್ ಆ್ಯಂಡ್ ಡೌನ್ ಕಾಸ್ಟಿಂಗ್ ಬಿದ್ದಿದ್ದೇನೆ. ಇದರಲ್ಲಿ ವೈಷ್ಣವಿ ದೇವಿ ಟೆಂಪಲ್ನೂ ಕೂಡ ಕವರ್ ಮಾಡಿದ್ದೀವಿ ನಾವು ಈ ಕಾಸ್ಟಲ್ಲಿ. ಸೊ ನಮಗೆ ಫ್ಲೈಟ್ ಚಾರ್ಜು 12,000 ರುಪಿ ಬೀಳುತ್ತೆ. ಡೆಲ್ಲಿಗೆ ಬರ್ತೀವಿ, ಡೆಲ್ಲಿಯಿಂದ ಭಗವತಿ ನಗರ್ ಬೇಸ್ ಕ್ಯಾಂಪಿಗೆ ಬರಬೇಕು ಜಮ್ಮುಗೆ. ಅದು ತುಂಬ ನಮಗೆ ಕಡಿಮೆನೇ ಬೀಳುತ್ತೆ, 1000 ರುಪಿ ಅಷ್ಟೇ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಾಲ್ಟಾ ರೂಟಲ್ಲಿ ರಿಟರ್ನ್ ಆಗಬೇಕಾದ್ರೆ ನಮಗೆ ತುಂಬ ತುಂಬ ಟಫೆಸ್ಟ್ ಅನಿಸುತ್ತೆ. ಈ ರೂಟ್ನಲ್ಲಿ ಬರಲಿಕ್ಕಂತೂ ಅಸಾಧ್ಯ ಅದು, ಅಂದರೆ ತುಂಬ ಕಷ್ಟ ಆಗುತ್ತೆ ಬರೋದಕ್ಕಂತೂ. ಫುಡ್ ಸ್ಪೆಷಾಲಿಟಿ ಕಡಿಮೆ ಇರುತ್ತೆ ಈ ರೂಟಲ್ಲಿ. ಒನ್ ಡೇಗೆ ಬರಬೇಕು, ಒನ್ ಡೇಗೆ ರಿಟರ್ನ್ ಆಗಬೇಕು, ಆ ಥರ ಇರೋದಿದು. ಸೊ ಅದರಲ್ಲಿ ಈ ವಯಸ್ಸಾದವ್ರಿಗೆ ಅಂತಲೇ ಮಿಲ್ಟ್ರಿಯವರು ಹೆಲ್ಪ್ ಮಾಡೋದು ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ಯಾತ್ರಾದಿಗಳಿಗೆ ಎಲ್ಲೂ ಕೂಡ ತೊಂದರೆ ಆಗದಿರೋ ರೀತಿ ನೋಡ್ಕೋತಾರೆ, ಅಷ್ಟು ಸೇಫೆಸ್ಟ್ ಪ್ಲೇಸ್ ಇದೆ. ಇಂಡಿಯನ್ ಆರ್ಮಿಗೆ ಹ್ಯಾಟ್ಸ್ ಆಫ್ ಸಾರಿ ಸಾರಿ ಹೇಳ್ತಾನೆ ಇದ್ದೀನಿ, ಯಾಕೆಂದರೆ ಅವರಿಂದನೇ ಕೂಡ ಇಷ್ಟು ನಾವು ಸೇಫ್ ಹೋಗಿ ಸೇಫಾಗಿ ಬರಲಿಕ್ಕೆ ಸಾಧ್ಯ. ನಾವು ಅಮರ್ನಾಥ್ ಗುಫಾನ ಲಾಸ್ಟ್ ನಾನು ನೋಡ್ಕೋತಾ ಇರೋದು ಇದು ಫೈನಲ್ಲು. ಇಲ್ಲಿ ಮುಂದಕ್ಕೆ ಇನ್ನು ಅಮರ್ನಾಥ್ ಗುಫಾ ಕಾಣೋದಿಲ್ಲ, ಇದು ಟರ್ನಿಂಗ್ ಪಾಯಿಂಟಲ್ಲಿ ಅಷ್ಟೇ. ಮತ್ತು ಭಗವತಿ ನಗರ್ ಬೇಸ್ ಕ್ಯಾಂಪ್ಗೆ ನಾವು ರೀಚ್ ಆದಮೇಲಿಂದ ನಾವು ಅಲ್ಲಿ ಸ್ಟೇಯಿಂಗಿಗೆ ಜಸ್ಟ್ 50 ರುಪಿ ಕೊಡಬೇಕು ಬೆಡ್ಡಿಗೆ. ಮತ್ತು ಅಲ್ಲಿ ಒಬ್ಬರು ಸ್ಟೇ ಆಗೋದಕ್ಕೆ 50 ರೂಪಾಯಿ ಕೊಡಬೇಕು. ಸೊ ನಮಗೆ ಅಲ್ಲಿ ಬಜೆಟ್ ತುಂಬ ಕಡಿಮೆ. ಮತ್ತು ಇನ್ನು ಬಸ್ದು ಎಕ್ಸ್ಪೆನ್ಸ್ ಎಲ್ಲ ನಿಮಗೆ ಕಳೆದ ವೀಡಿಯೋದಲ್ಲಿ ಹಾಕಿದ್ದೀನಿ. ಓವರಾಲ್ ಬಜೆಟು ನಮಗೆ ಇಬ್ಬರಿಂದ ನಮಗೆ 50,000 ರುಪಿ ಖರ್ಚಾಗಿರೋದು ಅಮರ್ನಾಥ್ ಮತ್ತು ವೈಷ್ಣವಿ ದೇವಿ ಟೆಂಪಲ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕಾಗೋದು ನಮಗೆ. ಸೊ ನಾವು ಬರಬೇಕಾದ್ರೆ ಮಹೇಂದ್ರ ತಾರ್ ನೋಡಿದ್ವಿ, 4 ವೀಲ್ ಡ್ರೈವು ಅಂತ. ಈ ರೂಟ್ಗೆ ಈ ಥರ ಒಂದು ಮಹೇಂದ್ರ ವೆಹಿಕಲ್ ಬಿಟ್ಟು ಬೇರೆ ಯಾವ ವೆಹಿಕಲ್ಗಳು ಕೂಡ ಬರೋಕ್ಕೆ ಸಾಧ್ಯನೇ ಇಲ್ಲ. ಮಹೇಂದ್ರದವರು ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ವೆಹಿಕಲ್ಗಳೆಲ್ಲವೂ ಕೂಡ ನಮ್ಮ ಇಂಡ್ಯಾದವ್ರಿಗೆ ಫ್ರೆಂಡ್ಲಿ ಆಗಿರಬೇಕು ಮತ್ತು ಮೇಂಟೆನೆನ್ಸ್ ಕಡಿಮೆ ಆಗಬೇಕು ಮತ್ತು ಎಲ್ಲೇ ಹೋದ್ರೂ ಸೇಫಾಗಿ ಬರಬೇಕು ಅಂತಲೇ ಬಿಲ್ಡ್ ಕ್ವಾಲಿಟಿ ಅಂತ ಮೇಂಟೈನ್ ಮಾಡಿರ್ತಾರೆ. ಸೊ ಈ ಜಾಗ ನೋಡ್ತಾರೆ, ಈ ಜಾಗದಲ್ಲಿ ಆ ವೆಹಿಕಲ್ ಮೇಲೆ ಬಂತ ಅಂತ ನನಗೆ ಯಾಕೋ ಡೌಟ್ ಅನ್ನಿಸ್ತು. ಬಟ್ಟು ಸೀರಿಯಸ್ ಆಗಿ ಅದ್ರ ಜೊತೆಗೇ ಕೂಡ ಬೊಲೆರೋ ಪಿಕಪ್ ಇದೆಯಲ್ಲ, ಅದನ್ನು ಕೂಡ ಇಲ್ಲಿ ಟ್ರಾವೆಲಿಂಗ್ ಆಗುತ್ತೆ. ಸೊ ಐಟಮ್ ಬರೋಕ್ಕೆ ಹೋಗೋದಕ್ಕೆಲ್ಲನೂ ಒಂದು ವೆಹಿಕಲ್ ಸ್ಪೆಷಾಲಿಟಿಗೂ ಕೂಡ ಇಲ್ಲೇ ಇದೆ. ಸೊ ಇಲ್ಲಿ ಗೋಡಗಳಿಗೆ ಅಂದರೆ ಈ ಕುದುರೆಗಳಿಗೆ ತುಂಬಾ ಹೆಚ್ಚು ಪ್ರಾಮುಖ್ಯತೆ ಕೊಡಲೇಬೇಕು. ಸೊ ಅದರಿಂದನೇ ಕೂಡ ಪ್ರತಿಯೊಂದು ಫುಡ್ ಆಗಿರ್ಬೋದು, ಏನೇ ಒಂದು ಎವ್ರಿಥಿಂಗು ಟೆಂಟ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೆಳಗಿಂದ ತೊಗೊಂಡು ಮೇಲ್ಗಡೆಗೆ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಆ ಕುದುರೆಗಳನ್ನ ನೋಡ್ತಾ ಇರೋಂತೂ ಅಯ್ಯೋ ಅನಿಸುತ್ತೆ, ಬಟ್ ಅದ್ರ ಕೆಲಸನ ಅದು ನಿರ್ವಹಿಸಲೇಬೇಕದು. ಇಲ್ಲ ಅಂತಂದರೆ ನಮ್ಗಳಿಗೂ ತುಂಬ ತೊಂದರೆ ಆಗೇ ಆಗುತ್ತೆ. ಬೇರೆ ಸ್ಪೆಷಾಲಿಟಿಗಳಿದೆ. ಸೊ ಅದರಲ್ಲೂ ನೆಕ್ಸ್ಟು ಮುಖಾಂತರ ಟ್ರಾವೆಲಿಂಗ್ಗೆ ಅದನ್ನು ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಅಂತ. ಈ ಬಾಲ್ಟಾ ರೂಟಲ್ಲಿ ಸ್ವಲ್ಪ ದೂರ ನಡ್ಕೊಂಡು ಬರೋದೇ ಕಷ್ಟ, ಆದರೆ ಇವ್ರನ್ನ ಒಂದು 4 ಜನ ಸೇರಿಕೊಂಡು ಹೊತ್ಕೊಂಡು ಹೋಗ್ತಾರೆ ಎಲ್ಲಿ ಟೆಂಪಲ್ ತನಕನೂ. ನಾನು ಈ ಯಾತ್ರದಲ್ಲಿ ಅರ್ಥ ಮಾಡ್ಕೊಂಡಿರೋದೇನು ಅಂತಂದರೆ, ನಾವು ಭಗವಂತನ ದರ್ಶನ ಮಾಡಬೇಕು ಅಂದರೆ ನಮ್ಮ ಪಾಪ ಗೀಪ ಏನಿದ್ರು ಎಲ್ಲ ಕಳೀಬೇಕು, ನಮಗೆ ಒಳ್ಳೇದಾಗಬೇಕು ಅಂತಂದರೆ ಬೇರೆ ಯಾರಿಗೂ ಕೂಡ ನಾವು ತೊಂದರೆ ಕೊಡಬಾರ್ದು, ಎಸ್ಪೆಷಲಿ ಪ್ರಾಣಿಗಳಿಗಾಗಿರ್ಬೋದು. ನೆಕ್ಸ್ಟು ನಮ್ಮನ್ನು ಎತ್ಕೊಂಡು ಹೋಗ್ತೀನಿ ಅಂತೆಲ್ಲ ಡೋಲಿ ಆಗಿರ್ಬೋದು, ಈ ಥರ ನಮ್ಮನ್ನು ಟ್ರಾವೆಲಿಂಗಲ್ಲಿ ಶಿಫ್ಟ್ ಮಾಡಿ ದೇವಸ್ಥಾನ ಗುಫಾ ತೋರಿಸ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಾರಲ್ಲ, ಆ ಥರದಕ್ಕಂತೂ ಯಾವುದಕ್ಕೂ ನಾವು ಒಬ್ಬರಿಗೆ ಹಿಂಸೆ ಕೊಟ್ಟು ನಾವು ಭಗವಂತನ ದರ್ಶನ ಮಾಡಬಾರ್ದು. ಹಿಂಸೆ ಕೊಡೋದ್ರಿಂದ ಭಗವಂತನ ದರ್ಶನ ಮಾಡಿದ್ರು ನಮಗೇನು ಒಳ್ಳೇದಾಗೋದಿಲ್ಲ. ಯಾರಿಗೂ ಹಿಂಸೆ ಕೊಡದಂತೆ ನಾವು ತೃಪ್ತಿಯಿಂದ ಬಂದು ಮನಸ್ಸು ಖುಷಿಯಾಗಬೇಕು. ಬಂದು ದೇವ್ರ ದರ್ಶನ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದು ಹಾಗೇ ಆಗುತ್ತೆ, ಒಳ್ಳೇದಾಗಿದೆ ಕೂಡ ನನಗೂ. ಸೊ ಹಾಗಾಗಿ ಬಾಲ್ಟಾ ರೂಟಲ್ಲಿ ರಿಟರ್ನು ನಾವು ಬಂದು ಹೋಗ್ತೀವಿ ಅಂತ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋರಿಗೆ ದಯವಿಟ್ಟು ಡಬಲ್ ಸ್ಟ್ಯಾಮಿನಾ ಬೇಕೇ ಬೇಕು. ಎಕ್ಸ್ಪೆಷಲಿ ಆಗೋದೇ ಇಲ್ಲ, ನಾವು ರಿಟರ್ನ್ ಬರೋದಕ್ಕೇ ನಾವು ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಬಟ್ ಓಡಿ ಓಡಿ ಬರ್ತಾಯಿದ್ವಿ.
ಬಾಲ್ಟಾ ರೂಟಲ್ಲಿ ಬೊಲೆರೋ ಪಿಕಪ್ಪು ಅದು ಇತ್ತು, ಲೇಡೀಸ್ನೆಲ್ಲ ಹಾಕೊಂಡು ನೋಡಿ. ಹಾಂ, ಫೈನಲಿ ನಮ್ಮ ಯಾತ್ರಾ ಮುಗಿಸ್ತಂಗೆ ಈ ID ಕಾರ್ಡ್ನ ರಿಟರ್ನ್ ಕೊಡಬೇಕು. ಕೊಟ್ಟು ಇಲ್ಲಿಂದ ಮುಂದಕ್ಕೆ ಹೋಗ್ಬೇಕು ನಾವು. ಇಲ್ಲಿಗೆ ನಮ್ಮ ಅಮರ್ನಾಥ್ ಯಾತ್ರಾ ಮುಗೀತಾ ಇದೆ.
जमा करना है क्या? यात्रा का जमा करना है।
ಫೈನಲಿ ಅಮರ್ನಾಥ್ ಮುಗಿಸ್ಕೊಂಡು ಕೆಳಗೆ ಇಳಿಯೋದ್ರೊಳಗಡೆ ನಾವಂತೂ ಫುಲ್ ಖರಾಬಾಗಿ ಊಸ್ಟ್ ಆಗ್ಬಿಟ್ಟಿದ್ದೀವಿ. ಫ್ರೀ ಬಸ್ ಸರ್ವಿಸ್ ಇದೆ, ಸ್ವಾಮಿಗಳು ಕಳಿಸ್ಕೊಡ್ದವ್ರೆ, ಒಯ್ತಾ ಇದ್ದೀವಿ. ನಾನಂತೂ ಫುಲ್ ಖರಾಬಾಗಿ ಆಗ್ಬಿಟ್ಟಿದ್ದೀನಿ.
ಫೈನಲಿ ಇವತ್ತು ಇಲ್ಲಿಂದ ಅಂದರೆ ಬಾಲ್ಟಾಯಿಂದ ನಾವು ವೈಷ್ಣವಿ ದೇವಿಗೆ ಹೋಗಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿಂದ ನಾವು ಹೋಗಬೇಕು ಅಂತಂದರೆ ಯಾವ ಕಾರಣಕ್ಕೂ ಆಗೋದಿಲ್ಲ, ಮತ್ತು ಇಲ್ಲಿ ನಾವು ಸ್ಟೇ ಮಾಡಲೇಬೇಕಂತೆ. ಯಾಕೆಂದರೆ ಇಲ್ಲಿನ ರೂಲ್ಸ್ಗಳಂಗೆ ಒಬ್ಬ ಮನುಷ್ಯ ಇಷ್ಟಿಷ್ಟು ಅವರ್ಸು ಟ್ರಾವೆಲಿಂಗ್ ಮಾಡಿದ್ಮೇಲಿಂದ ಅವ್ರಿಗೆ ಸ್ಟೇಯಿಂಗ್ ಬೇಕೇ ಬೇಕು ಅಂತ. ಸೊ ನಾವು ಬಾಲ್ಟಾದಲ್ಲಿ ಸ್ಟೇ ಆಗ್ತೀನಿ, ಅಲ್ಲಿದ್ದು ಕೂಡ ಅಪ್ಡೇಟ್ ಮಾಡ್ತೀನಿ.